Hi friends, welcome back to my channel. ಇವತ್ತು ಆರೋಗ್ಯಕರವಾದ Paya soup ಪಕ್ಕಾ ಮಿಲಿಟರಿ ಹೋಟೆಲ್ ಶೈಲಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅದರ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ.
Mmm. Yummy, yummy.
ಇಲ್ಲಿ Paya soup ಮಾಡೋಕ್ಕೆ ಆರು ಕಾಲುಗಳನ್ನು ಕಟ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಕುರಿ ಕಾಲು, ಮೇಕೆ ಕಾಲು ಯಾವುದಾದ್ರೂ ತೊಗೊಳ್ಬೋದು. ಕಾಲುಗಳನ್ನು ಇಷ್ಟೇ ತೊಗೋಬೇಕು ಅಂತಿಲ್ಲ, ನಾಲ್ಕು ಎರಡು ಎಷ್ಟು ಬೇಕಾದರೂ ತೊಗೊಳ್ಬೋದು. ಮೊದಲಿಗೆ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ಬಾಣಲಿಗೆ ಎರಡು ಟೀ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಸಿ ಆದಮೇಲೆ ಎರಡು ಹಸಿಮೆಣಸು, ನಾಲ್ಕು ಒಣಮೆಣಸು, ಲವಂಗ ಆರು, ಚಕ್ಕೆ ಒಂದು ಅರ್ಧ ಫಿಂಗರಷ್ಟು, ಧನಿಯಾ ಮೂರು ಟೀ ಸ್ಪೂನಷ್ಟು, ಕಾಳುಮೆಣಸು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಕ್ಕಳಿಗೆ ಮಾಡಿಕೊಡೋದಾದರೆ ಮೆಣಸು, ಕಾಳುಮೆಣಸು ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬಾ ಖಾರ ಆಗುತ್ತೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಜೊತೆಗೆ ಒಂದು ಮೇನ್ ಇಂಗ್ರೀಡಿಯೆಂಟ್ನ ಹಾಕಲಿಕ್ಕಿದೆ, ಅದೇ ಈರುಳ್ಳಿ. ಒಂದು ದೊಡ್ಡ ಈರುಳ್ಳಿನ ತೆಗೆದುಕೊಂಡಿದ್ದೀನಿ. ಅದು ಸಿಪ್ಪೆ ತೆಗೆದು ಒಂದು ಸ್ಟಿಕ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಬೇಯಿಸ್ಕೋಬೇಕು. ನಿಮ್ಮ ಹತ್ರ ಇದ್ದಿಲು ಒಲೆ ಇದ್ದರೆ ಕೆಂಡದ ಮೇಲೂ ಕೂಡ ಇದನ್ನು ಬೇಯಿಸ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಹೀಗೆ ಮಾಡೋದ್ರಿಂದ ಸೂಪ್ಗೆ ಇನ್ನಷ್ಟು ರುಚಿ ಪರಿಮಳ ಬರುತ್ತೆ. ಮಿಲ್ಟ್ರಿ ಹೋಟೆಲ್ ಶೈಲಿಯಲ್ಲಿ ಕಾಲು ಸೂಪ್ ಮಾಡ್ತಾ ಇರೋದ್ರಿಂದ ಹೀಗೆ ತೋರಿಸ್ತಾ ಇದ್ದೀನಿ. ಎಣ್ಣೆಯಲ್ಲಿ ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು. ಹೀಗೆ ಒಮ್ಮೆ ಮಾಡಿ ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಈಗ ಈರುಳ್ಳಿ ಸ್ವಲ್ಪ ತಣ್ಣಗಾದ ಮೇಲೆ ಈರುಳ್ಳಿ ಜೊತೆಗೆ ನಾವು ಫ್ರೈ ಮಾಡ್ಕೊಂಡಂತಹ ಎಲ್ಲ ಮಸಾಲೆ ಪದಾರ್ಥಗಳನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಎಸಳು ಒಂದು ಆರು, ಅರ್ಧ ಫಿಂಗರಷ್ಟು ಶುಂಠಿ, ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಮಸಾಲೆ ರೆಡಿಯಾಗಿದೆ. ಈಗ ಕುಕ್ಕರ್ಗೆ ಮಸಾಲೆ ಫ್ರೈ ಮಾಡ್ಕೊಂಡಂತಹ ಎಣ್ಣೆಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕೆಂಪು ಬಣ್ಣ ಬರ್ತಾ ಇದೆ ಅನ್ನುವಾಗ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಮತ್ತೆ ಮಸಾಲೆನ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಮಸಾಲೆನ ಮೊದಲೇ ಫ್ರೈ ಮಾಡ್ಕೊಂಡಿದ್ದೀವಿ.
ಇದಕ್ಕೆ ಜಾರ್ ತೊಳೆದ ನೀರನ್ನೇ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರಿನ ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಕಾಲಿಗೆ ಒಂದು ಗ್ಲಾಸಷ್ಟು ನೀರು ಅಥವಾ ಕಾಲು ಮುಳುಗಷ್ಟು ನೀರನ್ನು ಹಾಕೋಬೋದು. ನಂತರ ಕಟ್ ಮಾಡಿಕೊಂಡಂತಹ ಕಾಲುಗಳನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಿ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ಹತ್ತು ವಿಸಿಲ್ ತೆಗಿತಾ ಇದ್ದೀನಿ. ಈ ಪಾಯ ಸೂಪ್ನ ತಿಂಗಳಿಗೆ ಒಂದು ಸಲ ಆದರೂ ಕುಡಿಬೇಕು. ಇದು ಕುಡಿಯೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಮಕ್ಕಳಿಗೆ, ವಯಸ್ಸಾದವರಿಗೆ, ಮಂಡಿ ನೋವು, ಮೂಳೆ ನೋವು ಇದ್ದವರಿಗೆ ತುಂಬಾ ಒಳ್ಳೆಯದು. ನಮ್ಮ ಕಡೆ ಬಾಣಂತಿಯರಿಗೆ ಕೂಡ ಈ ಸೂಪನ್ನು ಮಾಡಿಕೊಡ್ತಾರೆ. ಪರಿಮಳ ಘಮ ಘಮ ಅಂತ ಒಳ್ಳೆ ಬರ್ತಾ ಇದೆ. ಸೂಪ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಮಿಲಿಟ್ರಿ ಹೋಟೆಲಲ್ಲಿ ಯಾವ ರೀತಿ ಪಾಯ ಸೂಪ್ ಸಿಗುತ್ತೋ ಪಕ್ಕ ಹಾಗೆ ಆಗಿದೆ. ತುಂಬ ಚೆನ್ನಾಗಿ ಬೆಂದಿದೆ. ಮೂಳೆ ಜೊತೆ ಇರೋ ಮಾಂಸ ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗಾಗಿದೆ. ಪರಿಮಳ ಜೊತೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಸಲ ಹೀಗೆ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಹೀಗೆ ಮಾಡ್ಕೊಂಡು ತಿಂತೀರಾ. ಈ ಪಾಯ ಸೂಪ್ನ ನೀವು ಮನೆಯಲ್ಲಿ ಮಾಡಿಕೊಂಡು ನಿಮ್ಮ ಅನಿಸಿಕೆಯನ್ನು ನಮಗೆ ತಿಳಿಸಿ. ಇವತ್ತಿನ Paya soup recipe ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ನಮ್ಮ Malnad Martis ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. Thank you.
Mmm. Yummy, yummy.